ಸ್ನೇಹಿತರೆ, ನಿಮ್ಮ ಹೆಸರು PM Kisan Samman ನಿಧಿಯ ಫಲಾನುಭವಿಗಳ ಲಿಸ್ಟ್ನಲ್ಲಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕಾದ್ರೆ ನಿಮ್ಮ ಮೊಬೈಲಿಂದ ಗೂಗಲ್ ಅಥವಾ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ. ಅಲ್ಲಿ pmkisan.government.in ಅಂತ ಈ ರೀತಿ ಟೈಪ್ ಮಾಡಿ ಸರ್ಚ್ ಮಾಡಿ. ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ದೇಶದಾದ್ಯಂತ PM Kisan Samman ನಿಧಿಯಿಂದ ಪ್ರತಿಯೊಬ್ಬ ರೈತರಿಗೂ ಕೂಡ 20ನೇ ಕಂತಿನ 2000 ರೂಪಾಯಿ ಹಣ ಈ ತಿಂಗಳು ಬರುತ್ತೆ ಅಂತ ಪ್ರತಿಯೊಬ್ಬರು ಕಾಯ್ತಾ ಇದ್ದಾರೆ. ಆದರೆ ಕಳೆದ ಜೂನ್ ತಿಂಗಳಲ್ಲೇ ಜಮೆ ಆಗಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ರೈತರ ಖಾತೆಗೆ DBT ಮುಖಾಂತರ ಇನ್ನೂ ಹಣ ವರ್ಗಾವಣೆ ಆಗಿಲ್ಲ. ಆದರೆ ಈ ಜುಲೈ ತಿಂಗಳಲ್ಲಿ ವರ್ಗಾವಣೆ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಕರ್ನಾಟಕದ ಕೆಲವೊಂದಷ್ಟು ರೈತರ ಖಾತೆಗಳು ನಿಷ್ಕ್ರಿಯಗೊಂಡಿವೆ, ಅಂದರೆ ಅನರ್ಹವಾಗಿವೆ. ಅಂದರೆ ಯಾವ ಕಾರಣಕ್ಕೆ ಆ ಖಾತೆಗಳು ಅನರ್ಹವಾಗಿವೆ, ಯಾನಕ್ಕೋಸ್ಕರ ಅವ್ರಿಗೆ ದುಡ್ಡು ಬರೋದಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ವೋ ಅನ್ನೋದನ್ನು ನೀವು ನಿಮ್ಮ ಮನೆಯಲ್ಲಿಯೇ ಅಥವಾ ನಿಮ್ಮ ಮೊಬೈಲ್ನಲ್ಲಿಯೇ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ತುಂಬ ಈಸಿಯಾಗಿ ಈ ವಿಡಿಯೋದ ಕೊನೆಯಲ್ಲಿ ನಾನು ತೋರಿಸ್ಕೊಡ್ತೀನಿ. ನೀವು ಯಾವುದೇ ಸೈಬರ್ ಸೆಂಟರ್ಗಾಗಲಿ ಅಲಿಯೋ ಅವಶ್ಯಕತೆ ಇರೋದಿಲ್ಲ, ನೀವೇ ನಿಮ್ಮ ಮೊಬೈಲ್ನಿಂದ ಚೆಕ್ ಮಾಡ್ಕೋಬೋದು. ಈಗಲೇ ಅದನ್ನು ಚೆಕ್ ಮಾಡಿಕೊಂಡ್ರೆ ಏನಕ್ಕೋಸ್ಕರ ತೆಗೆದಿದ್ದಾರೆ ಅಂತ ನೀವು ತಿಳ್ಕೊಬೋದು. ಅದಕ್ಕೆ ಸುಮಾರಷ್ಟು ಕಾರಣಗಳಿರ್ತವೆ. eKYC ಆಗಿರೋದಿಲ್ಲ, ಅಥವಾ ಆಧಾರ್ ಅಪ್ಡೇಟ್ ಆಗಿರೋದಿಲ್ಲ, ಅಥವಾ ಆಧಾರ್ಗೆ ಅಪ್ಡೇಟ್ ಆಗಿರೋ ಒಂದು ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ನ ಕೊಟ್ಟಿರೋಲ್ಲ, ಈ ಥರ ಕಾರಣಗಳಿರ್ತವೆ. ಅದನ್ನು ಆದಷ್ಟು ಬೇಗ ನೀವು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ 20ನೇ ಕಂತು ಬಿಡುಗಡೆ ಆರಂಭ ಆಗ್ತಾ ಇದೆ. ಅದರಲ್ಲಿ ಕರ್ನಾಟಕದ ಲಕ್ಷಾಂತರ ರೈತರು ಈ ಹಣವನ್ನು ಪಡ್ಕೊಳ್ಳೋದ್ರಿಂದ ವಂಚಿತರಾಗಿದ್ದಾರೆ. ಅದಕ್ಕೆ ಏನು ಕಾರಣಗಳು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. 7,19,000 ರೈತರ ಖಾತೆಗಳು ಸ್ಥಗಿತಗೊಂಡಿದ್ದಾವೆ, ಅಂದರೆ ಕರ್ನಾಟಕದ ರೈತರ ಖಾತೆಗಳು ಮಾತ್ರ. ಸೊ ಅದಕ್ಕೆ ಹಣ ಬಂದಿಲ್ಲ ಅಂತಂದರೆ ಕಾರಣ ಏನಾಗಿರುತ್ತೆ ಅಂದರೆ eKYC ಆಗಿರೋದಿಲ್ಲ. eKYC ಮತ್ತು ಆಧಾರ್ ಲಿಂಕ್ ಅದು ಏನೋ ಒಂದು ಕಾರಣದಿಂದ ಕೈ ಬಿಟ್ಟೋಗಿರುತ್ತೆ. ಮತ್ತು ನೀವು ಅನರ್ಹ ಪಟ್ಟಿಗೆ ಸೇರ್ಕೊಂಡಿದ್ದೀರಾ ಇಲ್ವಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಬೆಂಗಳೂರು ಕೇಂದ್ರದ ಪ್ರಮುಖ ರೈತ ನೆರವು ಯೋಜನೆ ಆಗಿರುವಂತಹ PM Kisan, Bengaluru ಅನ್ನೋದಕ್ಕಿಂತ ಕರ್ನಾಟಕ ಅಂತಲೇ ಹೇಳ್ಬೋದು, 20ನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಆರಂಭ ಆಗ್ತಾ ಇದೆ. ಆದರೆ ಈ ವೇಳೆ ಕರ್ನಾಟಕ pmkisan ಯೋಜನೆಯಡಿಯಲ್ಲಿ 7,19,000 ರೈತರ ಖಾತೆಗಳನ್ನು ಅನರ್ಹ ಅಂತ ಗುರುತಿಸಿ ಸ್ಥಗಿತಗೊಳಿಸಲಾಗಿದೆ ಅನ್ನೋದು ಕೇಂದ್ರ ಕೃಷಿ ಸಚಿವಾಲಯದಿಂದ ಅಧಿಕೃತವಾಗಿ ಬಂದಂತಹ ಮಾಹಿತಿಯಾಗಿದೆ. 2020ರಿಂದ 2025ರವರೆಗೆ, ಅಂದರೆ 2018ರಲ್ಲಿ 19ರಲ್ಲಿ ಈ ಒಂದು pmkisan ಯೋಜನೆನ ಪ್ರಾರಂಭ ಮಾಡ್ತಾರೆ. ಸೊ 2020ರಿಂದ 2025ರವರೆಗೆ ಕರ್ನಾಟಕದ ರೈತರಿಗೆ 1033 ಕೋಟಿಯಿಂದ 897 ಕೋಟಿವರೆಗೆ ಹಣ ಪಾವತಿಯಾಗಿದೆ. ಈ ಗಡಿಯಲ್ಲಿ, ಈ ಅವಧಿಯಲ್ಲಿ ಸುಮಾರು 7,19,000 ಖಾತೆಗಳನ್ನು ಈಗ ಸದ್ಯದಲ್ಲಿ ಸ್ಥಗಿತ ಮಾಡಲಾಗಿದೆ. ಇದರಲ್ಲಿ 5ನೇ ಕಂತಿನಿಂದ 19ನೇ ಕಂತಿನವರೆಗೂ ಕೂಡ ರೈತರನ್ನು ಅನರ್ಹಗೊಳಿಸ್ತಾ ಬಂದಿದ್ದಾರೆ. ಅಂದರೆ ಯಾವೆಲ್ಲ ಕಾರಣಕ್ಕೋಸ್ಕರ ಅನರ್ಹ ಮಾಡಿದ್ದಾರೆ ಅನ್ನೋದನ್ನು ನೀವು ತಿಳ್ಕೋಬೇಕಾಗಿದೆ. ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರ ಯಾರ ಖಾತೆಗಳನ್ನ ಸ್ಥಗಿತ ಮಾಡಲಾಗಿದೆ ಮತ್ತು ಏನಕ್ಕೆ ಮಾಡಲಾಗಿದೆ ಅಂತ ಈಗ ಮುಂದೆ ನೋಡೋಣ. ಆದಾಯ ತೆರಿಗೆ ಪಾವತಿದಾರರು, ಅಂದರೆ ವರ್ಷದಲ್ಲಿ 2.5 ಲಕ್ಷ ನಿಮ್ಮ ಆದಾಯ ಮಿತಿ ಮೀರಿ ಹೋಗಿದ್ದರೆ ಅಂಥವರ ಖಾತೆಯನ್ನು ಸ್ಥಗಿತ ಮಾಡಿರ್ತಾರೆ. ಅಂಥವರ ಖಾತೆಗೆ ದುಡ್ಡನ್ನು ಹಾಕೋದಿಲ್ಲ, ಅವರನ್ನು ಅನರ್ಹ ರೈತರು ಅಂತ ಕರೀತಾರೆ. ಮತ್ತು eKYCಯನ್ನು ಪೂರ್ತಿ ಮಾಡಿಲ್ಲ ಅಂದರೆ, ಸ್ನೇಹಿತರೆ, ಇದು ನೀವು ಮೊದಲನೇ ಸಲ KYC ಮಾಡಿ Aadhaar card, PAN card, bank passbook ಪ್ರತಿಯೊಂದನ್ನು ಕೊಟ್ಟಿರ್ತೀರ. ಆದರೆ ಮಧ್ಯದಲ್ಲಿ ಕೆಲವೊಮ್ಮೆ eKYCನ ಅಪ್ಡೇಟ್ ಮಾಡಬೇಕು ಅಂತ ಕೇಳ್ತಾರೆ. ಏಕೆಂದರೆ ಅದಕ್ಕೆ ಕೆಲವೊಂದಷ್ಟು ಸುಮಾರು ಕಾರಣಗಳಿರುತ್ತೆ. ಆ ಕಾರಣಕ್ಕೋಸ್ಕರ eKYC ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆ ಟೈಮಲ್ಲಿ ನೀವು eKYC ಮಾಡಿಸಿಲ್ಲ ಅಂದರೆ ಖಂಡಿತ ಆ ಟೈಮಲ್ಲಿ ನಿಮಗೆ ಹಣ ಬರೋದಿಲ್ಲ. ಇದು ಒಂದು ಕಾರಣ ಆಗಿರುತ್ತೆ. ಮತ್ತು ಆಧಾರ್ ಕಾರ್ಡನ್ನು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿಲ್ಲ ಅಂದರೆ ನಿಮಗೆ ಹಣ ಬರೋದಿಲ್ಲ. ಮತ್ತು ನಿಮ್ಮ ಮೊಬೈಲ್ ನಂಬರು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ಲ ಅಂದರೆ ಸೊ ಆವಾಗಲೂ ಕೂಡ ದುಡ್ಡು ಬರೋದಿಲ್ಲ. ಇನ್ನು ನೀವು ಸರ್ಕಾರಿ ನೌಕರರಾಗಿದ್ದರೆ ಅಥವಾ 10,000ಕ್ಕಿಂತ ಹೆಚ್ಚು ಪಿಂಚಣಿ ತಗೊಳ್ಳುವಂಥ ಪಿಂಚಣಿದಾರರಾಗಿದ್ದರೆ ನಿಮ್ಮ ಖಾತೆ ಸ್ಥಗಿತಗೊಂಡಿರುತ್ತೆ. ಮತ್ತು ಇನ್ನು ನಿಮ್ಮ ಭೂಮಿಗೆ ಸಂಬಂಧಪಟ್ಟಂಥ ದಾಖಲೆಗಳು ಏನಾದರೂ ಸರಿ ಇಲ್ಲ ಅಂದರೆ ಆವಾಗ ಅಂಥವರ ಖಾತೆಗೆ ದುಡ್ಡು ಬರೋದಿಲ್ಲ, ಆಗಲೂ ಕೂಡ ಅದು ಸ್ಥಗಿತ ಆಗುತ್ತೆ. ಇದರಲ್ಲಿ ಅನರ್ಹ ರೈತರು ಅಂತ ಏನು ಗುರುತಿಸಲ್ಪಡ್ತಾರೋ ಅವ್ರಿಗೆ ದುಡ್ಡು ಬರಲಿಲ್ಲ ಅಂದರೆ ಓಕೆ, ಆದರೆ ಅರ್ಹತೆ ಇರುವಂಥ ರೈತರಿಗೂ ಕೂಡ ದುಡ್ಡು ಬರೋದಿಲ್ಲ. ಇದು ಅವರಿಗೆ ಆಘಾತಕರವಾದ ಸಂಗತಿ ಅಂತಲೇ ಹೇಳ್ಬೋದು. ಅರ್ಹ ರೈತರು ಕೂಡ ಕೆಲವೊಮ್ಮೆ ತಾಂತ್ರಿಕ ಕಾರಣಗಳಿಂದಾಗಿ ಹಣವನ್ನು ಪಡೆಯೋಕ್ಕಾಗದೆ ಒದ್ದಾಡುವಂಥ ಪರಿಸ್ಥಿತಿ ಬಂದಿರುತ್ತೆ. ಇದಕ್ಕೆ ಕಾರಣ ಏನಂದರೆ eKYC ಪುನಃ ಪೂರೈಸದೆ ಇರೋವಂಥವ್ರು ಮತ್ತು ಆಧಾರ್ ಲಿಂಕ್ ತೊಂದರೆ ಆಗಿದ್ದರೆ, ಅದೇನಾದ್ರು ಅಪ್ಡೇಟ್ ಆಗಿಲ್ಲ ಅಂದರೆ, ಅಥವಾ ತಂದೆ ಹೆಸರು ಅಥವಾ ತಾಯಿ ಹೆಸರು, ಉಪನಾಮಗಳು, ಈ ಥರ ಏನಾದರೂ ಹೆಸರುಗಳಲ್ಲಿ ಏನಾದರೂ ವ್ಯತ್ಯಾಸಗಳು ಆಗಿದ್ದರೆ ಆವಾಗ ಕೂಡ ನಿಮಗೆ ದುಡ್ಡು ಬಂದಿರೋದಿಲ್ಲ. ಸೊ ನೀವು ತಕ್ಷಣವೇ ಇದನ್ನು ಸರಿ ಮಾಡಿಕೊಂಡ್ರೆ ಖಂಡಿತ ನಿಮಗೆ ದುಡ್ಡು ಬಂದೇ ಬರುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂಸಿಂದಾಗಿ ನಿಮಗೆ ದುಡ್ಡು ಬರೋದು ನಿಂತೋಗಿರುತ್ತೆ, ಅದು ಖಂಡಿತ ಬಂದೇ ಬರುತ್ತೆ. ಸೊ ಅದು ನೀವು ಏನು ಮಾಡಬೇಕಪ್ಪ ಅಂತಂದರೆ eKYCಯನ್ನು ಪೂರ್ಣಗೊಳಿಸ್ಕೋಬೇಕು. ಮತ್ತು ಆಧಾರ್ಗೆ OTP ಬರುತ್ತೆ, ಆ OTP ಮುಖಾಂತರ ನೀವು ಬಯೋಮೆಟ್ರಿಕ್ ಮುಖಾಂತರ ಅದನ್ನು ಕಂಪ್ಲೀಟ್ ಮಾಡ್ಕೋಬೋದು. ಆಧಾರ್ ಲಿಂಕ್ ಜೋಡಣೆ ಆಗಿದೆಯಾ ಇಲ್ವಾ ಅನ್ನೋದನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೇಕು. ಮತ್ತು ನಿಮ್ಮ ಗ್ರಾಮ ಮಟ್ಟದ ಗ್ರಾಮಾಂತರ ಪ್ರದೇಶದ ಅಧಿಕಾರಿಗಳ ಹತ್ರ ನಿಮ್ಮ ಭೂಮಿಯ ದಾಖಲೆಗಳನ್ನು ತಗೊಂಡೋಗಿ ಅಲ್ಲಿ ಅಪ್ಡೇಟ್ ಮಾಡಿಸ್ಬೇಕು. ಮತ್ತು ಹೆಸರುಗಳಲ್ಲೇನಾದರೂ ತಪ್ಪುಗಳಾಗಿದ್ದರೆ ಅದನ್ನು ತಿದ್ದುಪಡಿ ಮಾಡಿಸ್ಕೋಬೇಕು. ಇವನ್ನೆಲ್ಲ ಮಾಡಿಸ್ಕೊಂಡ್ರೆ ಖಂಡಿತ ನಿಮಗೆ ದುಡ್ಡು ಬರುತ್ತೆ. ಇನ್ನು ಮುಖ್ಯವಾಗಿ ಮತ್ತು ಕೊನೆಯದಾಗಿ ನೀವು ನಿಮ್ಮ ಹೆಸರು ಫಲಾನುಭವಿಗಳ ಪಟ್ಟಿಯಲ್ಲಿ ಇದೆಯೋ ಇಲ್ವೋ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲು ನೀವು pmkisan ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಆಮೇಲೆ ಬೆನಿಫಿಸಿಯರಿ ಲಿಸ್ಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ರಾಜ್ಯ, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮವನ್ನು ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ನಿಮ್ಮ ಅರ್ಹತೆ ಇರುವಂಥವರ ಫಲಾನುಭವಿಗಳ ಲಿಸ್ಟನ್ನು ತೋರಿಸುತ್ತೆ. ಅದರಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಅದನ್ನು ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಮ ಹೆಸರು pmkisan Samman ನಿಧಿಯ ಫಲಾನುಭವಿಗಳ ಲಿಸ್ಟ್ನಲ್ಲಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕಾದ್ರೆ ನಿಮ್ಮ ಮೊಬೈಲಿಂದ ಗೂಗಲ್ ಅಥವಾ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ. ಅಲ್ಲಿ pmkisan.government.in ಅಂತ ಈ ರೀತಿ ಟೈಪ್ ಮಾಡಿ ಸರ್ಚ್ ಮಾಡಿ. ಆಮೇಲೆ ಇಲ್ಲಿ ಮೊದಲನೇ ಒಂದು ವೆಬ್ಸೈಟ್ ಬರುತ್ತೆ ನೋಡಿ, pmkisansammannidhi ಅಂತ. ಇದ್ರ ಮೇಲೆ ಟ್ಯಾಪ್ ಮಾಡಿ. ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಭಾಷೆನ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಕನ್ನಡನ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು ಹಿಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ಇಲ್ಲಿ ನೋಡಿ ಫಲಾನುಭವಿಗಳ ಪಟ್ಟಿ ಅಂತ ತೋರಿಸುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿ. ಆಮೇಲೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ರಾಜ್ಯ, ಜಿಲ್ಲೆ, ಉಪಜಿಲ್ಲೆ, ಬ್ಲಾಕು, ಗ್ರಾಮ ಈ ಥರ ಎಲ್ಲ ತೋರಿಸುತ್ತೆ. ಇಲ್ಲಿ ನೀವು ಮೊದಲನೇದಾಗಿ ರಾಜ್ಯವನ್ನು ಸೆಲೆಕ್ಟ್ ಮಾಡಿ. ನಾನು ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಜಿಲ್ಲೆನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ನೀವು ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಉಪಜಿಲ್ಲೆ ಅಂತ ಕೇಳುತ್ತೆ. ಉಪಜಿಲ್ಲೆ ಅಥವಾ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟು ಗ್ರಾಮ ಅಂತ ಕೇಳುತ್ತೆ. ನಿಮ್ಮ ಊರು ಯಾವುದಿರುತ್ತೆ, ನಿಮ್ಮ ಊರು, ನಿಮ್ಮ ಊರಿನ ಹೆಸರಿದ್ರೆ ನಿಮ್ಮ ಊರನ್ನ ಸೆಲೆಕ್ಟ್ ಮಾಡಿ. ಇಲ್ಲಾಂದರೆ ದಾಖಲೆ ಅಂತ ಇರುತ್ತೆ, ಆ ಊರಿನ ಹೆಸರನ್ನ ಸೆಲೆಕ್ಟ್ ಮಾಡ್ಬೋದು. ಅಲ್ಲಿ ನಿಮ್ಮ ಹೆಸರು ಬರುತ್ತೆ, ನಿಮ್ಮ ಊರಿನ ಹೆಸರು ಬರುತ್ತೆ. ಹಿಂಗೆ ಸ್ಕ್ರೋಲ್ ಮಾಡ್ತಾ ಹೋದರೆ ಸುಮಾರು ಊರುಗಳು ಬರ್ತವೆ. ಅದರಲ್ಲಿ ನಿಮ್ಮ ಊರು ಕೂಡ ಇರುತ್ತೆ.
ಇಲ್ಲಿ ನಾನು ನಮ್ಮ ಊರನ್ನು ಸೆಲೆಕ್ಟ್ ಮಾಡಿದ್ದೀನಿ. ವರದಿ ಪಡೆಯಿರಿ ಅಂತ ಇರುತ್ತೆ ನೋಡಿ, ಅದರ ಮೇಲೆ ಈ ಥರ ಟ್ಯಾಪ್ ಮಾಡಿದ್ರೆ ಅಲ್ಲಿ ಫಲಾನುಭವಿಗಳ ಹೆಸರನ್ನು ತೋರಿಸುತ್ತೆ. ಈ ರೀತಿ ಕ್ರಮ ಸಂಖ್ಯೆ, ರೈತರ ಹೆಸರು ಮತ್ತು ಲಿಂಗ ಅಂತ ಎಲ್ಲ ತೋರಿಸುತ್ತೆ ನೋಡಿ. ಈ ರೀತಿ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮ್ಮ ಹೆಸರು ಅಲ್ಲಿ ಇದೆಯೋ ಇಲ್ವೋ ಅಂತ ನೀವು ತಿಳ್ಕೊಬೋದು. ಇಲ್ಲಿ ಲಾಸ್ಟಲ್ಲಿ ಬಂದರೆ ನೋಡಿ, 1 2 3 ಅಂತ ಇದೆ. ಇದು ಫಸ್ಟ್ ಒನ್ನಲ್ಲಿ 50 ಜನದ ಹೆಸರು ತೋರಿಸುತ್ತೆ. ಸೆಕೆಂಡ್ ಒನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ 51ರಿಂದ ತೋರಿಸುತ್ತೆ. ಒಂದೊಂದು ಪೇಜಲ್ಲಿ 50 ಜನದ ಹೆಸರನ್ನ ತೋರಿಸುತ್ತೆ. ನೆಕ್ಸ್ಟು ಇಲ್ಲಿ 100 ಆಯಿತು. ನೆಕ್ಸ್ಟು ಇನ್ನೊಂದು ಕ್ಲಿಕ್ ಮಾಡಿದ್ರೆ 16 ಜನ ಇದ್ದಾರೆ. ಇಲ್ಲಿ 116 ಜನದ ಹೆಸರನ್ನ ತೋರಿಸುತ್ತೆ. ಈ ರೀತಿ ನೀವು ನಿಮ್ಮ ಮೊಬೈಲ್ನಿಂದ ನೀವೇ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ವಿಶೇಷತೆಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ತಲುಪುತ್ತೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಿಡಿಯೋನ ನೋಡ್ತಾ ಇರಿ. ಧನ್ಯವಾದಗಳು. Thank you.